ಬಾಪ ಬಾಪ, ಈ ಮದ ಸ್ಟಾರ್ಟ್ ಆಗ್ತಿದೆ ನಮ್ಮ ಮನೆಗೆ ಲೈಟಾಗಿ. ನೋಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ. ನಿಲ್ಲ, ಒಂದು ಸ್ವಲ್ಪ ಆದರೂ ಉಳ್ಕೊಬಿಟ್ಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಒಂದು ಹೊಸ ವಿಡಿಯೋ, ಒಂದು ಹೊಸ ವಿಡಿಯೋ ಅಂತಾನೆ ಹೇಳ್ಬೋದು. ಬನ್ನಿ, ಯಾವ ವಿಡಿಯೋ ಅಂತ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ತುಂಬ ಮಳೆ ಬಂದ್ಬಿಡ್ತು, ಲಾಕ್ ಆಗ್ಬಿಟ್ಟೆ. ನಮ್ಮ ಆನೆ ಹೊಟ್ಟೆ ಕೆಳಗೆ ಸೇರ್ಕೊಬಿಟ್ಟಿದ್ದೀನಿ. ಮುಂದೆ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು ಗೆಳೆಯರೆ, ಯಾವ ಒಂದು ಪರಿಸ್ಥಿತಿ ಅಂದರೆ, ಒಂದು ದೊಡ್ಡ ಮಳೆ ಬಂತು, ತಗಲಾಕೋಗ್ಬಿಟ್ಟೆ ನಾನು. ಏನು ಮಾಡೋದು, ನಮ್ಮ ಆನೆ ಹೊಟ್ಟೆ ಕೆಳಗೇನೆ ಇವಾಗ ಕೂತ್ಕೊಬಿಟ್ಟಿದ್ದೀನಿ. ಏನು ಮಾಡೋದು, ಮಳೆ ಬರ್ತದೆ, ಯಾವಾಗ ಬರುತ್ತೆ, ಏನಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ. ಯಾಕೆಂದರೆ ಮಳೆ ಅನ್ನೋದು ಆ ಥರ, ಅದು ಇಷ್ಟ ಬಂದಂಗೆ ಬಂದು ಹೋಗ್ತಾ ಇರ್ತದೆ ಕಾಡಲ್ಲೆಲ್ಲ. ಅದಕ್ಕೆ ಹೇಳೋಕ್ಕಾಗಲ್ಲ ಈ ಟೈಮಲ್ಲಿ ಮಳೆ ಬರುತ್ತೆ ಅಂತ. ಬೆಳಗ್ಗೆ ಇಡೀ ಫುಲ್ ಬಿಸಿಲಿತ್ತು, ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ. ನೋಡ್ತಾ ಇರ್ಬೋದು, ನಮ್ಮ ಜೀವಮಾನ ಇಷ್ಟೇ. ಮಳೆ ಕೊಡೆ ಇಲ್ಲ ಅಂದ್ರೇನು, ನಮ್ಮ ಆನೆನೇ ಕೊಡೆ ಥರ ಯೂಸ್ ಮಾಡ್ಕೊಬಿಡೋದು. ಏನಂತೀರ? ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ. ನಿಲ್ಲಂತಮ್ಮ, ಅಯ್ಯೋ ನಿಲ್ಲಂತಮ್ಮ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಎಲ್ಲ ಕಡೆನೂ ಮಳೆ, ಮಳೆ ಅಂದರೆ ಮಳೆ. ಇಲ್ಲಿ ಸಮೇತ ನೀರು ಬರ್ತಾ ಇದೆ. ಮಳೆ ಪಾಪ ನಮ್ಮ ಆನೆನೂ ಚಂಡಿ ಆಗ್ತಾ ಇದೆ. ನಾನಂತೂ ಇಲ್ಲೇ ಒಂದು ಹೊಟ್ಟೆ ಕೆಳಗೆ ಇಷ್ಟೊತ್ತು ಕೂತ್ಕೊಂಡು ಕೂತ್ಕೊಂಡು ಪಾರ ಕಾಯ್ತಾ ಇದೆ, ಯಾವಾಗ ನಿಲ್ಲುತ್ತೆ ಯಾವಾಗ ನಿಲ್ಲುತ್ತೆ ಅಂತ. ಮಳೆ ನಿಲ್ಲೋ ಥರನೂ ಕಾಣ್ತಾ ಇಲ್ಲ, ಆದರೆ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ನಿಲ್ತಾ ಇದೆ. ನೋಡ್ತಾ ಇರ್ಬೋದು. ನಿಲ್ಲಂತಮ್ಮ, ನಿಲ್ಲು ನಿಲ್ಲು, ಎಲ್ಲಿಗೋಯ್ತಿದ್ಯಾ? ಹಾಂ, ನೋಡ್ತಾ ಇರ್ಬೋದು. ನಿಲ್ಲು ನಿಲ್ಲಂತಮ್ಮ, ಮಳೆ ಬರ್ತದೆ, ನೀ ಎಲ್ಲಿ ಬಿಟ್ಟೋಯ್ತಿದ್ಯಾ? ನೋಡ್ತಾ ಇರ್ಬೋದು, ಎಲ್ಲ ಕಡೆ ಮಳೆ, ತುಂಬ ಮಳೆ, ತುಂಬ ಮಳೆ ಬರ್ತಾ ಇದೆ. ಹಾಂ, ಏನು ಮಾಡೋದು, ತುಂಬ ಪರದಾಟ. ಅಯ್ಯೋ ದೇವ್ರೆ, ನಮ್ಮ ಪರಿಸ್ಥಿತಿ ಈ ಥರ ಆಗಬಾರ್ದು. ಪರವಾಗಿಲ್ಲ, ನಮ್ಮ ಆನೆ ಫೋನ್ ನೋಡ್ತಾ ಇರ್ಬೋದು, ಫುಲ್ ಚಂಡಿ ಆಗ್ಬಿಟ್ಟವನೆ ಪಾಪ. ನನ್ನ ಸ್ವಲ್ಪ ಆದರೂ ಉಳಿಸಿದ್ದಾನೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಆದರೂ ಉಳ್ಕೊಬಿಟ್ಟಿದ್ದೀನಿ. ಅಷ್ಟೇನು ಚಂಡಿ ಮಾಡಕ್ಕೆ ಬಿಟ್ಟಿಲ್ಲ ನಮ್ಮ ಆನೆ. ನಮ್ಮ ಜೀವಮಾನನೇ ಇಷ್ಟೇ. ಕೊಡೆ ಇಲ್ಲ ಅಂದ್ರೆ ನಮ್ಮ ಆನೆ ಕೊಡೆ ಮಾಡ್ಬೋಣ. ನೋಡ್ತಾ ಇರ್ಬೋದು, ಸ್ವಲ್ಪ ಮಿಸ್ ಆಗಿ ಮೆಟ್ಟಿದ್ರೆ ಹೋಯ್ತು. ಈ ಕಡೆ ಎಲ್ಲ ನೋಡಿ ಹನಿಗಳು ಸೋರ್ತಾ ಇದೆ, ಆದರೂ ಮಿಸ್ ಆಗಿ ಮೆಟ್ಟಿದ್ರೆ ಹೋಯ್ತು. ಸ್ವಲ್ಪ ಈ ಕಡೆ ಎಲ್ಲ ಚೆನ್ನಾಗಿದೆ, ಬಾಕಿ ಕಡೆ ಎಲ್ಲ ಏನಿಲ್ಲ. ನೋಡ್ತಾ ಇರ್ಬೋದು, ಕಾಲಿಗಿಲ್ ತೆಗೆದು ಇಟ್ಟುಬಿಟ್ರೆ ಮುಗಿದೋಯ್ತು ಆಮೇಲೆ ಎದೆ ಮೇಲೆ. ಇವಾಗ ಮುಂದೆ ಕತ್ತತ್ರ ಬಂದು ಕುತ್ಕೊಂಡಿದ್ದೀನಿ. ಏನಕ್ಕಂದ್ರೆ ಈ ಕಡೆ ಆ ಕಡೆ ಎಲ್ಲ ಫುಲ್ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಏನು ಮಾಡೋಣ? ಹಾಂ, ಫೋನು ಚಂಡಿ ಆಗಬಾರ್ದು, ನಾನು ಚಂಡಿ ಆಗಬಾರ್ದು. ಮಳೆ ಅಂತೂ ಬಿಟ್ಟು ಹೋಗ್ತಾ ಇಲ್ಲ, ಏನು ಮಾಡೋದು? ಹ್ಞೂ, ನೋಡಿ, ಈ ಮಳೆ ಅಂದ್ರೇ ದೊಡ್ಡ ಒಂದು ಹಿಂಸೆ. ನಮ್ಮ ಆನೆ ದಂತ ಯಾವ ಥರ ಕಾಣ್ತಾ ಇದೆ ನೋಡಿ. ಹಾಂ, ಆದರೂ ಒಂದು ಮಾದರಿ ಫುಲ್ ಚಂಡಿ ಆಗ್ಬಿಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಕಮ್ಮಿ ಆಗಿದ್ಮೇಲೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಅಷ್ಟೇ. ಕಮ್ಮಿ ಆಗಿದ್ಮೇಲೆ ಹೋಗ್ಬಿಡೋಣ ಅನ್ನೋ ಒಂದು ರೀತಿ. ಇವನು ಆ ಕಡೆ ಈ ಕಡೆ ಹೋಯ್ತಾನೆ ನೋಡಿ, ಸಿಕ್ಕಾಪಟ್ಟೆ ಮಳೆ. ಅಯ್ಯೋ ಸಾಮಿ, ನಿಲ್ಲಪ್ಪ, ನಿನ್ನ ಸ್ವಲ್ಪ ತೋರ್ಸೋಣ. ನೋಡಿ ನಮ್ಮ ಆನೆ ಪಾಪ. ಹಾಂ, ಫುಲ್ ಚಂಡಿನಾ? ಹಾಂ, ಲೇ ಅಣ್ತಮ್ಮ, ಅಣ್ತಮ್ಮ, ಲೇ ಅಣ್ತಮ್ಮ, ಫುಲ್ ಚಂಡಿ. ನೀನು ಚಂಡಿ ಆಗೋದೇ ಸಿಗಿ ತಕ್ಕ ಮಟ್ಟಿಗೆ ಏನೋ ದೇವ್ರ ದಯೆಯಿಂದ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಹಾಂ, ನೋಡಿದ್ರ? ಇದನ್ನೆಲ್ಲ ಯಾರು ನೋಡ್ತಾರೆ? ಯಾರು ನೋಡಲ್ಲ. ಈ ಥರ ಮಳೇಲಿ ಚಂಡಿ ಆಗ್ತೀವಿ, ಈ ಥರ ಇರ್ತೀವಿ ಅಂತ ನೋಡ್ತಾ ಇರ್ಬೋದು, ಯಾರು ನೋಡಲ್ಲ. ಪರವಾಗಿಲ್ಲ ಬಿಡಿ, ಯಾರು ನೋಡಿಲ್ಲ ಅಂದ್ರೇನು. ಹೋಗೋದೆ ಇವಾಗ. ಮಳೆ ಅಷ್ಟೊಂದು ಕಮ್ಮಿ, ಏನು ಕಮ್ಮಿ ಇಲ್ಲ. ಬಾ ಅಂತಮ್ಮ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಲ್ಲಿ ಬಲ್ಲಿ, ಈ ಕಡೆ ಬಾ, ಈ ಕಡೆ ಬಲ್ಲಿ. ಹೋಗದ ಹೋಗದ ಬಾ. ಹಾಂ, ನಮ್ಮ ಅಣ್ಣ ತಮ್ಮ ನೋಡಿ ಕಣ್ಣು ಯಾವ ಥರ. ಬೇಜಾರು ಮಾಡ್ಕೋಬೇಡ ಅಂತಮ್ಮ. ಇವ್ನು ಸ್ವಲ್ಪ ಮದ ಬರೋ ಟೈಮ್ ನೋಡ್ತಾ ಇರ್ಬೋದು. ಈ ಟೈಮಲ್ಲೆಲ್ಲ ಮದ ಬರುತ್ತೆ, ಇದಾಗುತ್ತೆ. ನೋಡ್ತಾ ಇರ್ಬೋದು. ನೋಡಿದ್ರ? ಸ್ವಲ್ಪ ಉಳಿಕೆ ಆಗಿದೆ, ಏನು ಚಂಡಿ ಆಗಿಲ್ಲ, ಅಷ್ಟೊಂದು ಚಂಡಿ ಆಗಿಲ್ಲ. ನಮ್ಮ ಆನೆ ಹೊಟ್ಟೆ ಕೆಳಗೆ ಸೇರಿಕೊಂಡು ತುಂಬ ಒಂದು ಇದಾಯಿತು, ಹೆಲ್ಪ್ ಆಯಿತು. ಮಳೆ ಸ್ವಲ್ಪ ಕಡಿಮೆ ಆಯ್ತು ಇವಾಗ ಸದ್ಯಕ್ಕೆ. ನೋಡ್ತಾ ಇದ್ದೀರಲ್ಲ, ಅಷ್ಟೊಂದು ಮಳೆ ಬರ್ತಿಲ್ಲ. ಲೈಟಾಗಿ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಇಷ್ಟೊತ್ತು ಪಾಪ ಇವನು ನನ್ನ ಜೊತೆನೇ ಇದ್ದ, ಏನಕ್ಕಾದ್ರೆ ಚಂಡಿ ಆಗಬಾರ್ದು ಅಂತ. ಬಾಪ್ಪ ಬಾಪ್ಪ, ಈ ಮದ ಸ್ಟಾರ್ಟ್ ಆಗ್ತಿದೆ ನಮ್ಮ ಆನೆಗೆ ಲೈಟಾಗಿ. ನೋಡ್ತಾ ಇರ್ಬೋದು, ಕಾಣ್ತಾ ಇಲ್ಲ, ಮಳೆ ಟೈಮ್ ಅಲ್ವಾ. ಒಳ್ಳೆ ಹುಲ್ಲು ಈ ಕಡೆ ತಿಂತಾ ಇದ್ದ. ಏನಿಲ್ಲ, ಹಂಗೆ ಹೋಗೋದೆ ಇವಾಗ. ಹತ್ಕೊಂಡು ಹೋಗ್ಲೇಬೇಕು ಇವಾಗ, ಟೈಮು ಇಲ್ಲ. ಮಳೆ ಬಂದಿದೆ, ಟೈಮ್ ಬೇರೆ ಆಗೋಯ್ತು. ನಿಜ ಹೇಳ್ಬೇಕಂದ್ರೆ ಒಳ್ಳೆ ಟೈಮಿಗೆ ಮಳೆ ಬಂತು. ಯಾವಷ್ಟು ಚೆನ್ನಾಗಿತ್ತಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಇವಾಗ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗೋಯ್ತು. ನಡಿ ನಡಿ ನಡಿ, ಈಗ ಹೋಗೋದು, ನಡಿ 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 ಅಂತಮ್ಮ, ನಡಿ ಹೋಗೋದ ನಡಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನಡಿ, ಹೋಗೋದ ಬಾ, ಟೈಮ್ ಆಯಿತು. ಹಿಂದೆ ಹಿಂದೆ ನಡಿ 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 ನಡಿ. ಅಯ್ಯೋ ನಡಿ ಅಂತಮ್ಮ, ಹೋಗೋ ನಡಿ, ಬೇಡ ಬಾ. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಪಾಪ ನಮ್ಮ ಆನೆ. ನಮ್ಮ ಆನೆಗೆ ಮಳೆ ಬಂದರೆ ಭಾರಿ ಖುಷಿ, ಏನದಕ್ಕೆ ಬೇಜಾರಿಲ್ಲ. ದಚ್ಚಿ ದಚ್ಚಿ ಹೋಗೋದೆ ಇವಾಗ. ದಚ್ಚಿ ಹಿಂಗೆ ಹತ್ತು ಬೇಡದ ಮೇಲೆ, ಹಿಂಗೆ ಬೇಡ, ಅಲ್ಲಿ ಸ್ವಲ್ಪ ದಾರಿ ಚೆನ್ನಾಗಿಲ್ಲ, ಮುಂದೆ ಹೋಗ್ಬಿಡ್ಬೇಕು. ಅಷ್ಟೇನು ಚಂಡಿ ಆಗಿಲ್ಲ ನನ್ನ ಸ್ಟಾರಿಗೆ. ನಡಿ ಈಗ, ನಡಿ ನಡಿ ನಡಿ. ಮಳೇಲಿ ಫುಲ್ ಚಂಡಿ ಆಗಿದ್ದಾನೆ. ಕೊಡೆ ತಗೊಂಬಂದಿಲ್ಲ ನಾನು ಅಷ್ಟೇ. ನಾನು ಎಂತವನಂದ್ರೆ ಬಿಸಿಲಿತ್ತಲ್ಲ, ಬೆಳಗ್ಗೆ ನೋಡುವಾಗ ಸೂಪರಾಗಿ ಬಿಸಿಲಿತ್ತು. ಆ ಒಂದು ಕಾರಣದಿಂದ ಇದು ಮಾಡ್ದೆ. ನಡಿ, ಇಲ್ಲೇ ದೊಣ್ಣೆ ಬಿಸಾಕಿ ಇಲ್ಲೇ ಕೂತ್ಕೊಂಡಿದ್ದೆ ಅರ್ಧ ಗಂಟೆ. ಅವನು ಹೊಟ್ಟೆ ಕೆಳಗನೆ ಇದ್ದೆ ನಾನು, ತುಂಬ ಹೊತ್ತು ಕೂತ್ಕೊಂಡಿದ್ದೆ. ಫೋನ್ ತೆಗೆದ್ರೆ ಚಂಡಿ ಆಗೋಯ್ತಿಲ್ಲ ಅಂತ ಅಂದ್ಕೊಂಡು ಇದು ಮಾಡಿದ್ದು. ನೋಡ್ತಾ ಇರ್ಬೋದು. ನಡಿ, ಮನೆಗೆ ಹೋಗ್ಬಿಡ್ತೀಗ, ಏನು ಮಾಡೋದು ಹೇಳಿ. ನಮ್ಮ ಒಂದು ಕಾಡಿನ ಪರಿಸ್ಥಿತಿ ಇದೇ ಥರ ಇರುತ್ತೆ.
ನಡಿ ಅಂತಮ್ಮ. ಲದ್ದಿ ಬೇರೆ ಹಾಕಿದ್ದಾನೆ ಇವನು ಇಲ್ಲೇ ಪಾಪ. ಅರ್ಧ ಗಂಟೆ ಜೊತೆಲೇ ಇದ್ದ ನನ್ನ ಜೊತೆಯಲ್ಲಿ. ನಾನು ಓಕೆ ಅವನು ಹೊಟ್ಟೆ ಕೆಳಗೆ ನುಗ್ಗಿದ ಮೇಲೆ ಅವನು ಎಲ್ಲಿ ಹೋಯ್ತಾನೆ ಹೇಳಿ ಪಾಪ. ನಡಿ. ಸ್ಟಾರಿಗೆ ಕಾಲಿಗೀಲು ಹಾಕಿ ತುಳ್ದಿಲ್ಲಲ್ಲ, ಖುಷಿ ಪಡೋಣ. ನೋಡ್ಕೊಂಡು ಹೋಗ್ಬೇಕು, ಜಾರಿಗಿರೋ ಹೋಗ್ಬಿಟ್ರೆ ಕಷ್ಟ. ನೋಡಿ, ಜೋರಾದ ಮಳೆಯಲ್ಲಿ ನಾನು ಮತ್ತು ನಮ್ಮ ಅಣ್ಣ ತಮ್ಮ ಕಲ್ಲು ಬಂಡೆ ಗಿಂಡೆಲ್ಲ ಹತ್ಕೊಂಡ್ಬಂದ್ಬಿಟ್ಟಿದ್ದಾನೆ ಇವನು. ನಡಿ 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 ನಡಿ. ಇವಾಗ ಮೈ ಉಜ್ಕೊಳಕ್ ನೋಡ್ತಾನೆ, ಏನಕ್ಕಾದ್ರೆ ನೋಡ್ತಾ ಇರ್ಬೋದು. ನಡಿ, ಹಿಂಗೆ ಹತ್ತಲ್ಲ, ಮೇಲೆ ಹತ್ತು ಅಂತ. ಎಲ್ಲಿ ಮೇಲೆ ಹತ್ತಕ್ಕಾಗೋದು? ನಡಿ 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 ಅಂತಮ್ಮ. ನಡಿ ನಡಿ ನಡಿ, ಬಂದೆ ನಡಿ. ನಾನು ಮುಂದೆ ಹೋಗ್ಬೇಕು, ಆವಾಗನೇ ಹೋಗೋದದು. ನಡಿ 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 ನಡಿ. ಅಯ್ಯ, ನಾನೇ ಬರ್ತೀನಿ ಇರು. ಹೋಯ್ತೀಯಾ? ನಡಿ ನಡಿ ಮತ್ತೆ ನಡಿ ನಡಿ ನಡಿ. ನೋಡ್ತಾ ಇರ್ಬೋದು, ಅದರ ಒಂದು ದೇಹದಲ್ಲಿ ಒಂಥರ ಆವಿ ಥರ ಬರ್ತಾ ಇದೆ. ಮೆಲ್ಲೆ ಹೇಳ್ಕೊಂಡು ಹೋಗೋಣ. ನಡಿ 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 ನಡಿ. ಗುಡುಗ್ತದೆ ಇನ್ನೂ, ಒಳ್ಳೆ ಇದಾಗ್ಬಿಟ್ಟಿದೆ. ಗುಡುಗು ಚೆನ್ನಾಗಿ ಬಂತು. ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು, ಮೇಲೆ ಹತ್ಕೋಬೇಕು. ನೋಡಿ ಹೆಂಗಿದೆ ಕಾಡು ಅಂತ. ಮಳೆಯಲ್ಲಿ ಮಾತ್ರ ಸೂಪರಾಗಿ ನಾನು ಚಂಡಿ ಅದೇ. ನಮ್ಮ ಅಣ್ಣ ತಮ್ಮ ಅಂತೂ ತುಂಬ ಚಂಡಿ ಅದ, ಅವನಿಗೆ ಭಾರಿ ಖುಷಿ ಆಯಿತು, ನನಗೆ ಫುಲ್ಲು ಇದಾಯಿತು. ಹತ್ಕೊಬಿಡ್ತೀನಿ ಮೇಲೆ. ಇವನು ಮೇಲೆ ಹತ್ತಲ್ವ ಅಂತ ನೋಡ್ತಾ ಇದೆ. ನಿಲ್ಲು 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 ನಿಲ್ಲು. ಆ ಕಡೆ ಅಲ್ಲ, ಆ ಕಡೆ ಅಲ್ಲ ಅಂತಮ್ಮ, ಆ ಕಡೆ ಐತಿ ಯಾವಾಗ ಇಲ್ಲ ಹತ್ತಲ್ಲಿ. ಅಲ್ಲಿ ಸ್ವಲ್ಪ ಈ ಮರ ಕೊಂಬೆ ಇರುತ್ತೆ ನೋಡಿ, ಆ ಥರ ಮರ ಕೊಂಬೆ ಇದ್ದರೆ ಮೇಲೆ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋಣ? ನೋಡಿ ಬರ್ತಾ ಇದೆ ನೋಡಿ, ಇಲ್ಲೊಂದು ಆನೆ ಮರಿ ಬೇರೆ ಸುತ್ತಾಡ್ತೈತೆ ಈ ಕಾಡಲ್ಲಿ. ಇವನಿಗೆ ಚೈನು ಬೇಡಿ ಏನು ಹಾಕಿಲ್ಲ, ಸುಮ್ಮನೆ ಹಂಗೆ ಬಿಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು. ದೊಡ್ಡ ಮಳೆ ನಡಿ ಅಂತಮ್ಮ. ದೊಡ್ಡ ಮಳೆ ಅಂದರೆ ದೊಡ್ಡ ಮಳೆನೇ, ಸಾಧಾರಣ ಮಳೆ ಅಲ್ಲ. ಆ ಕಡೆ ಜಯಂತಿ ಇದೆ, ಈ ಕಡೆ ನಾನು ಮತ್ತು ನಮ್ಮ ಅಣ್ಣ ತಮ್ಮ. ಇಷ್ಟೇ ಈ ವಿಡಿಯೋ ಆಯಿತಾ. ಏನು ನಡೆಯೋದೀಗ? ನಡಿ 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 ನಡಿ. ಮರ ಉಜ್ಜೋದು. ಓ, ಇಲ್ಲಿ ನೋಡಿ ಕಾಡಾನೆ ಲದಿ ತೋರಿಸ್ಕೊಟ್ಟೆ ಮರಿದು. ನಡಿ ನಡಿ. ಇಲ್ಲೆಲ್ಲ ಆಟ ಆಡಿರೋದೆ ಇದು, ಅದ್ರದ್ದು ಕಾಡಾನೆದು ಇದೆ ಇದು ಅಡ್ಡ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಎಷ್ಟೆಷ್ಟು ಸಣ್ಣ ಸಣ್ಣ ಲದ್ದಿ ನೋಡಿ, ಸಣ್ಣ ಸಣ್ಣ ಲದ್ದಿ, ಕಾಡಾನೆ ಮರಿ ಲದ್ದಿ ಇದು, ತುಂಬ ಸಣ್ಣ ಸಣ್ಣದಿದೆ.
ಥರ ಮಳೆಯಲ್ಲೆಲ್ಲ ಹಿಂಗೆಲ್ಲ ಆದರೆ ಯಾರು ನೋಡ್ತಾರೆ? ಯಾರು ನೋಡೋದು ಬೇಕಾಗಿಲ್ಲ, ನೀವು ನೋಡ್ಲಿಕ್ಕೆ ನಾವು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಮೇಲೆ ಹತ್ತದೆ ಇವಾಗ ಬಾಕಿ, ಮೇಲೆ ಹತ್ಕೊಂಡು ಹಂಗೆ ಹೋಗೋಣ. ಮೇಲೆ ಹತ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಹಾಂ, ಟಾಟಾ ಬಾಯ್ ಬಾಯ್, ಹಂಗೆ ರೀ. ಅಷ್ಟೇ, ಇದೊಂದು ವೀಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ, ಆಯಿತಾ? ನಮ್ಮ ಮುಖ ತೋರ್ಸೋಣ. ಎಲ್ಲರಿಗೂ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ಒಂದು ವಿಷಯ ಏನಂದರೆ, ಸುಮ್ಮನೆ ಒಂದು ಖುಷಿಗೆ ಮಾಡಿದ ವೀಡಿಯೋ ಇದು ಬಿಟ್ಟರೆ ಇದರಲ್ಲಿ ಏನು ವಿಷಯ ಇಲ್ಲ. ಮಳೆ ಬಂದಾಗ ಈ ಥರ ಕೊಡೆ ತಗೊಬಂದಿಲ್ಲ ಅಂದರೆ ಏನು ಮಾಡ್ತೀವಿ? ಆನೆ ಹೊಟ್ಟೆ ಕೆಳಗೆ ಕೂತ್ಕೊಂಡಿರ್ತೀವಿ ಮಳೆ ನಿಲ್ಲೋ ತನಕ. ಹಂಗಾಗಿ ಇದೊಂದು ವೀಡಿಯೋನ ನಿಮಗೆ ಮಾಡಿ ತಿಳಿಸ್ಬೇಕಂತ ಇದೊಂದು ವೀಡಿಯೋ ಮಾಡಿದೆ. ಯಾರಿಗಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಆದರೆ ಹಂಗೆ ಕಮೆಂಟ್ ಮಾಡಿಬಿಡಿ. ಮತ್ತು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ, ತಪ್ಪದೇ ಮಾಡಿಬಿಡಿ, ಓಕೆನಾ? ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಮುಂದೆ ಸೊಪ್ಪು ಕಡ್ದಿಟ್ಟಿದ್ದೀವಿ ಸಾಯಂಕಾಲಕ್ಕೆ, ಅದನ್ನ ತಗೊಬರ್ನಂತ ಹೋಗ್ತಾ ಇದ್ದೀನಿ, ಆಯಿತಾ? ಅಂತೂ ಲೈಟಾಗಿ ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು, ಲೈಟ್ ಲೈಟಾಗಿ ಮಳೆ ಬರ್ತಾ ಇದೆ. ಪರವಾಗಿಲ್ಲ, ಮತ್ತೆ ಸಿಗೋಣ. ಟಾಟಾ ಬಾಯ್ ಬಾಯ್, ಎಲ್ಲ ಹುಷಾರಾಗಿರಿ, ಆಯಿತಾ?